ನೋಟಿಸ್ ಬಂದಿರೋದು ಈ ಮಾಧ್ಯಮದವ್ರು ಹೇಳ್ತಾರದು ನೋಟಿಸ್ ಬಂದಿರೋದು ಗೊತ್ತಿಲ್ಲ ಲೋಕಕ್ತದಲ್ಲಿ ಇದೇ ಕೇಸ್ ನಂದು ನೋಟಿಸ್ ಬಂದಿರೋದು ನನ್ಗೆ ಗೊತ್ತಿಲ್ಲ ನೀವು ಹೇಳ್ತಾ ಇದ್ರ ನನ್ಗೆ ಗೊತ್ತಿಲ್ಲ ನನಗೆ ಹೇಳಿದ್ದೀನಿ ಕೊಡಲೇಬೇಕು ನೋಟಿಸ್ ಅಟೆಂಡ್ ಆಗಲೇಬೇಕು ಅದು ನೋಟಿಸ್ ರೊಟೀನ್ ಅದು ನೋಟಿಸ್ ಕೊಡೋದು ರೊಟೀನ್ ಅದು ಆ್ಯಕ್ಚುಲ್ ಇ ಅವರು ಇ ಅವರು ಎ ಸಿ ಪಿಗೆ ಫಾರ್ವರ್ಡ್ ಮಾಡಿದರು ಕೇಸ್ ಎ ಸಿ ಪಿ ರದ್ದಾದ ಮೇಲೆ ಈಗ ಲೋಕಯುಕ್ತಕ್ಕೆ ಬಂದಿದೆ ಆದ ಇನ್ಕಮಿಂದ ಇನ್ಕಮಿಂದ ಆದಾಯ ಜಾಸ್ತಿ ಅಂತ ಹೇಳ್ಬಿಟ್ಟು ಅದು ನಡೀತಾ ಇದೆ ಲೋಕೆತದೆ ನಡೀತದೆ ನೋಟಿಸ್ ಬಂದಿರೋದು ಗೊತ್ತಿಲ್ಲ ನನಗೆ ನೋಟಿಸ್ ಬಂದರೆ ಹೋಗಲೇಬೇಕಿಲ್ಲ ನಾವು ಚುಲಾವಣೆ ಸಂದರ್ಭದಲ್ಲಿ ನೀವು ಮಾತು ಕಾಲ ಆಗ್ತಿದೆ ಅದೀಗ ನಿಮ್ಮ ಮತ್ತೆ ಕುಮಾರ್ ಸ್ವಾಮಿಯವರು ನಾನು ಮಾಡಿದ್ದೆ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕುಮಾರ ಸ್ವಾಮಿ ಅವರು ನಾನು ಸಮೀರ್ ಮತ್ತು ಲಾಕ್ ಜನರು ಒಟ್ಟಿಗೆ ಬಿದ್ದಿದ್ದು ನನ್ನ ಜೀವನದ ದೊಡ್ಡ ದುರಂತದ ದಿನಗಳು ಮತ್ತೆ ಅದೊಂದು ಕೆಸರಿದ್ದ ಹಾಗೆ ಅಂತ ಹೇಳಿದ್ದಾರೆ ಮತ್ತೆ ಪಂಚರ್ ಹಾಕುವವರು ಪಂಚರ್ ಹಾಕಿ ಮತ್ತೆ ಇದು ಉದಿರಿ ಅಂಗಡಿ ಇದು ಮಾಡಿಕೊಂಡು ದೇವೇಗೌಡರ ಕುಟುಂಬ ನಾನು ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಓಟ್ ನನ್ಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ಹೋಗಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಂ ಓಟ್ ಬೇಕಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೆ ಅದು ವೀಡಿಯೋ ಸಮೇತ ನಾನು ತೋರಿಸಿದ್ದೀನಿ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದ್ದೆವು ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟು ನೀವು ಈಗ ಮುಸಲ್ಮಾನ್ನ ದುಡ್ಡು ಕೊಟ್ಕೊಂಡು ಕೊಡ್ತಾಯಿದ್ದಿಲ್ಲ ಎಷ್ಟು ಮಟ್ಟಿಗೆ ಸರಿ ಅದು ಏನು ತಿಳ್ಕೊಂಡಿದ್ದೀರಾ ಮುಸಲ್ಮಾನ್ ನೆನ್ನೆ ಅವರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಲಘುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಬಗ್ಗೆ ಅದು ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಥವಾ ಏನಿಗೆ ಹೋಗ್ರಿ ಮಾತಾ ಕೇಳ್ತೀರಾ ನೀವು ನಾನು ಅದು ನನ್ನ ಪ್ರಶ್ನೆ ನೆನ್ನೆಯೂ ಹೇಳಿದ್ದಾರೆ ಅವರು ವೆಲ್ಡಿಂಗ್ ಮಾಡೋರು ಪಂಚರ್ ಹಾಕೋರೆಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬಡ್ತಾನೆ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋರು ನಾವೆಲ್ಲ ನೀವು ಹೋಗ ಅವಂಥವ್ ಏನಿಗೆ ಓಟ್ ಕೇಳ್ತಾಯಿದ್ದೀರ ನೀವು ನಾನು ಅದು ನನ್ನ ಪ್ರಶ್ನೆ ಕುಮಾರಸ್ವಾಮಿಗೆ ಅದೇ ಪ್ರಶ್ನೆ ನನ್ನದು ಈಗ ಅವರೇ ಓಟ್ ಬೇಡ ಅಂತ ಹೇಳ್ದಾದ್ಮೇಲೆ ನಾವು ಹೆಂಗೆ ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದು ಆಗತ್ತೆ ಇರಲಿಲ್ಲ ಅವ್ರು ಕುಮಾರಸ್ವಾಮಿ ಅವ್ರನ್ನ ನೆನ್ನೆ ಹೇಳಿದ್ದಾರೆ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಹೌದು ಸ್ವಾಮಿ ನಾವು ಭಾಳ ನಾವು ಪಂಚರ್ ಹಾಕೋರೆ ವೆಲ್ಡಿಂಗ್ ಮಾಡೋವ್ರೆ ಕೂಲಿ ಮಾಡೋರು ಮತ್ತು ಏನು ಅಗತ್ಯ ಏನಿದೆ ನಿಮಗೆ ಈಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದ್ದಾರೆ ಮುಂಚೆನೇ ಅವರು ಹೆಸನೇ ನಿಂತಿದ್ದಾರೆ ಯು ಟನ್ ಕುಮಾರಸ್ವಾಮಿ ಯಾವಾಗ ಬೇಕಾದ್ರೆ ಹೆಂಗ್ ಬೇಕೋ ಟನ್ ಮಾಡಿಬಿಡ್ತಾರವರು ನಮ್ಗೆ ಅದು ಅಭ್ಯಾಸ ಇಲ್ಲ ನಮಗೆ ನಾವೇನು ಸತ್ಯ ಇದೆ ಅದೇ ಹೇಳಿದ್ ನಾವು ಈಗ ಕುಮಾರಸ್ವಾಮಿಗೆ ಎಲ್ಲ ಗೊತ್ತಿದ್ದಕ್ಕೆ ಯು ಟನ್ ಕುಮಾರಸ್ವಾಮಿ ಅಂತಾರೆ ಛೇ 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 ನೋಡ್ರಿ ವೈಯಕ್ತಿಕವಾಗಿ ನಾನು ಕುಮಾರಸ್ವಾಮಿಗೆ ಮಾಡಿರೋದು ನನ್ನ ಒಕ್ಕಲಿಗರ ಸಮಾಜ ಬಗ್ಗೆ ಭಾಳ ನನ್ನ ಗೌರವ ಆಮೇಲೆ ಇಲ್ಲಿ ಕೇಳಿ ನಾನು ಬೆಳೆದಿರೋದು ಕುಮಾರಸ್ವಾಮಿಗೆ ಗೊತ್ತಿದೆ ನಾನು ಕುಮಾರಸ್ವಾಮಿ ಜೊತೆ ಜನತಾದಲ್ಲಿಗೆ ಬಂದಿದ್ದು ನಾನು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ ನಾನು ಜನತಾದಲ್ಲಿಗೆ ಬರೋಕೆ ಕಾಣ್ನೇ ಆದಿ ಚುಂಚುರಿಗಿರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಟ್ಟದ ಅಲ್ಲಿ ಮಟ್ಟದಲ್ಲಿ ಬೆಳೆದಿರೋದು ನಾನು ಆದಿ ಚಿನ್ ಚಿನ್ಗಿರಿ ಮೆಟ್ ಮಠದಲ್ಲಿ ಬೆಳೆದವ್ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳ್ಕೊಳ್ಳೋಕೆ ಹೇಳಿ ಸ್ವಾಮೀಜಿ ಬೆಂಗಳೂರು ಬಂದರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ಗುವರೆಗೂ ನನ್ನ ಮಠ್ದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ನಾನು ನನ್ನ ಮಠ್ದಲ್ಲಿ ಬೆಳೆದಿರೋದು ಕುಮಾರಸ್ವಾಮಿಗೆ ಗೊತ್ತಿದೆ ಕೇಳಿ ಸತ್ಯಾನ ಇಲ್ಲ ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿದು ಈಗ ನನ್ನ ಪಕ್ಷಕ್ಕೆ ಕಲಿಸಿದ್ದೇನೆ ದೊಡ್ಡ ಗುರುಗಳನ್ನೇ ನಂದು ರೀ ಅವ್ರು ಯಾರು ಹೇಳ್ತಾರ ಬಿಡ್ತಾರ ನಂದು ನಾನು ಹೇಳ್ದೆ ನಾನು ನನ್ನ ಮುಂಚೆ ಅವ್ರು ಅವ್ರ ಅಭಿಪ್ರಾಯ ಹೇಳ್ತಾರೆ ರೀ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದ್ದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿ ನೀವ್ ಹೇಳ್ತಾರ ಕೇಳಿದೆ ಈಗ ಇದೇ ಇದು ಮಾಧ್ಯಮದವ್ರು ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದ್ದೀನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ ಆ ಹೇಳಿಕೆ ನೋಡಿದ್ದೀನಿ ಇದು ಹೇಳಿಕೆ ನಾನು ನೋಡಿಲ್ಲ ನನ್ಗೆ ಗೊತ್ತಿಲ್ಲ ನಾನು ಗೊತ್ತೀನಿ ಇವತ್ತು ನೋಡಿ ಹೇಳ್ತೀನಿ ನಾನು ನೋಡಿ ಯಾರು ಇಲ್ಲ ಇಲ್ಲ ಯೋಗೇಶ್ ಅವರು ಹೇಳಿದ್ದು ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಯೋಗೇಶ್ ಅವರು ಜಮೀರವ್ರು ಬಂದಿದ್ದು ಅನುಕೂಲ ಆಯಿತು ಹೇಳಿಕೆಯಿಂದ ಎಲ್ಲವನ್ನ ನಷ್ಟಾನೂ ಆಗಿರ್ಬೋದು ಅಂತ ಹೇಳಿದ್ದಾರೆ ಪ್ಲಸ್ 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 ಆಗಿದೆ ಫಸ್ಟ್ ಪ್ಲಸ್ ಅಂತ ಹೇಳಿದ್ರು ಬಂದಾದ ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳಿಕೆಯಿಂದ ಇದ್ದಾಗಿದೆ ನಾನು ಹೇಳ್ತಾ ಇದ್ದೀನಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ವರರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ವರ್ ಗೆಲ್ತಾರೆ ಬರ್ದಿಕ್ಕೊಳ್ಳಿದ್ದು ಬರ್ದಿಕ್ಕೊಳ್ಳಿದ್ದು